My channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಐದು ಗಂಟೆ ಆಯಿತು. ನಮ್ಮೂರಲ್ಲಿ ಇವತ್ತು ಕಮಲಶಿಲೆ ದೇವಸ್ಥಾನ ಜಾತ್ರೆ ಉಂಟು. ಹಾಗಾಗಿ ನಾನು ಮತ್ತು ಪ್ರಾಗ್ಯ ಹೊರಟಿದ್ದೀವಿ. ಅಪ್ಪ ಬೆಳಗ್ಗೆ ಹೋಗಿ ಹಣ್ಕಾಯಿ ಎಲ್ಲ ಮಾಡ್ಕೊ ಬಂದಿದ್ದಾರೆ. ನಾವೀಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರುವ ಅಂತ ಹೇಳಿ. ಗೃಹ ಪ್ರವೇಶಕ್ಕೆ ಹೋಗದವರು ನಿನ್ನೆ ಬಂದ್ವಿ. ಹಾಗೆ ಇವತ್ತು ಜಾತ್ರೆ ಶುರುವಾಗಿ ಎರಡು ದಿವಸ ಆಯಿತು. ಇವತ್ತು ರಥೋತ್ಸವ ಉಂಟು. ನಮಗೆ ಸಿಗೋದು ಕಷ್ಟ, ನಾವು ಹೋಗೋದ್ರೊಳಗೆ ರಥ ಎಳ್ದಾಗಿರುತ್ತ ಅಂತ. ಹಾಗೆ ನಾನು ಪ್ರಾಗ್ಯ ಹೋಗಿ ದೇವರಿಗೆ ಕೈ ಮುಗಿದು ಹೋಗಿ ಬರುವ ಅಂತ ಹೊರಟಿದ್ದೀವಿ. ಬೇಗ ಬರಬೇಕು. ಬಸ್ ಎಷ್ಟು ಗಂಟೆ ತನಕ ಇರ್ತದೋ ಗೊತ್ತಿಲ್ಲ, ನೋಡಬೇಕು. ಓಕೆ, ಆದರೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ವಿಡಿಯೋನ. ಓಕೆ,
ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಆಲ್ಮೋಸ್ಟ್ ಐದು ಕಾಲಾಯಿತು ಟೈಮು. ನಾವು ದೇವರಿಗೆಲ್ಲ ಕೈ ಮುಗಿದು ಒಳಗೆ ಬರುವಷ್ಟೊತ್ತಿಗೆ ಸ್ವಲ್ಪ ಕತ್ತಲೆ ಕತ್ತಲೆ ಥರನೇ ಆಗಿತ್ತು. ಲೈಟಿಂಗ್ ಎಲ್ಲ ಹಾಕಿದ್ರು ದೇವಸ್ಥಾನದಲ್ಲಿ, ನೋಡ್ತಾ ಇರ್ಬೋದು. ದೇವಸ್ಥಾನ ಹೇಗಿದೆ, ಕಮಲಶಿಲೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಪಿಕ್ಚರ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಯಕ್ಷಗಾನ ಮೇಳ ಇದರದೆಲ್ಲ ಅಲ್ಲಿ ಇಟ್ಟಿದ್ದಾರೆ. ಅದನ್ನೇ ಪ್ರಾಗೆ ನೋಡ್ತಾ ಇದ್ಲು, ಅವಳಿಗೆ ಭಾರಿ ಖುಷಿ ಆಯಿತು. ಹಾಗೆ ನಾನು ಅನ್ಕೊತಾ ಇದ್ದೆ ಕೆಳಗೆ ಬರುವಾಗ ಅಲ್ಲಿ ತುಂಬ ಖಾಲಿ ಖಾಲಿ ಇತ್ತು ದೇವಸ್ಥಾನ. ನಂಗೆ ಮೇಲ್ಗಡೆ ರಥ ಎಳಿತಿದ್ದಾರೆ ಅಂತ ಗೊತ್ತೇ ಇಲ್ಲ. ಫಸ್ಟೇ ಗೊತ್ತಿದ್ದರೆ ಮೇಲ್ಗಡೆನೇ ಫಸ್ಟ್ ಬರ್ತಾ ಇದ್ದೆ. ನಾನು ಬರುವಾಗ ರಥ ಎಲ್ಲ ನೋಡಿ ಆ ಕಡೆಯಿಂದ ಈ ಕಡೆಗೆ ಎಳೆದು ದೇವರನ್ನ ಹೊರದು ಹೊರಗಡೆ ತೆಗಿತಾ ಇದ್ದಾರೆ. ರಥ ಎಲ್ಲ ಎಳೆದಾಗಿತ್ತು, ತೇರು ಎಳೆಯೋದಂತಾರಲ್ಲ ಅದು. ತುಂಬ ಜನ ಸೇರಿದ್ರು. ನಾನು ಅಂದ್ಕೊಂಡಿದ್ದೆ ಕೆಳಗಡೆ ಜನ ಇಲ್ಲಲ್ಲ, ಓ ಜಾತ್ರೆಗೆ ಜನನೇ ಬಂದಿಲ್ಲ, ದೇವಸ್ಥಾನ ಜನನೇ ಇಲ್ಲ ಅಂದ್ಕೊಂಡಿದ್ದೆ. ಮೇಲೆ ನೋಡಿದರೆ ಕೈ ಕಾಲು ಹಾಕೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಜನ ಇದ್ದರು. ಆಮೇಲೆ ಪ್ರ ಒಂದು ರೌಂಡ್ ಹಾಗೆ ಹೋದ್ವಿ. ಅಷ್ಟು ತುಂಬ ರಶ್ ಇತ್ತು. ಆದ್ರೂ ನಮಗೆ ಬೇಕಾಗಿದ್ದು ಸಣ್ಣ ಪುಟ್ಟ ಎಂಥದ್ದು ಇದು ತೊಗೊಂಡ್ವಿ. ಹಾಗೆ ಪ್ರಾಗೆ ಐಸ್ ಕ್ರೀಮ್ ಬೇಕಂದ್ಲು, ಅವಳಿಗೆ ಏನೇನು ಬೇಕೋ ಅದು ತೊಗೊಂಡಿದ್ದು. ನಾನು ನನಗೆ ಬೇಕಂತ ಏನೂ ತೊಗೊಳ್ಳಿಲ್ಲ. ಹಾಗೆ ಇಲ್ಲಿ ಮಕ್ಕಳು ಆಡುವಂಥದ್ದೆಲ್ಲ ಗೇಮ್ಸ್ ಇದೆಲ್ಲ ಬಂದಿತ್ತು. ಎಲ್ಲದರಲ್ಲಿ ಆಟ ಆಡಲಿಲ್ಲ, ಒಂದರಲ್ಲಿ ಮಾತ್ರ ಪ್ರಾಗ್ಯ ಆಟ ಆಡಿದ್ಲು. ಇದು ನಾವು ಚಿಕ್ಕವರಿರ್ಬೇಕಾದ್ರೂ ಹೀಗೆ ಬರ್ತಾಯಿತ್ತು. ಇದರಲ್ಲೊಂದು ನಮ್ಮನ್ನು ಆಟ ಆಡಿಸ್ತಾಯಿದ್ರು. ಅದು ಬಿಟ್ಟರೆ ಏನೂ ಕೊಡಿಸ್ತಾ ಇರಲಿಲ್ಲ ಜಾಸ್ತಿ ಎಲ್ಲ. ಇವಾಗಿನ ಮಕ್ಕಳಷ್ಟು ಆಟ ಸಾಮಾನೆಲ್ಲ ತೊಗೊಂಡು ಆಟ ಆಡೋಕ್ಕೆ ನಮ್ಗೆ ಗೊತ್ತೇ ಇರಲಿಲ್ಲ. ಒಂದು ಬಲೂನ್ ಆಗಿರ್ಬೋದು ಅಥವಾ ಒಂದು ವಿಸಿಲ್ ಊದುವಂಥದ್ದು, ಅದು ಮಾತ್ರ ಕೊಡಿಸ್ತಾಯಿದ್ರು. ಅದು ಬಿಟ್ಟರೆ ಈ ಕುದುರೆಯಲ್ಲಿ ಒಂದು ಆಟ ಆಡ್ತಾ ಇದ್ವಿ ಅಷ್ಟೇ, ಬಿಟ್ಟರೆ ಮತ್ತೇನಿರಲಿಲ್ಲ. ಎಲ್ಲರೂ ಒಟ್ಟಿಗೆ ಬಂದು ಅಪ್ಪ ಅಮ್ಮ ಮತ್ತು ಅಕ್ಕ ತಮ್ಮ ಒಟ್ಟಿಗೆ ಬಂದು ಜಾತ್ರೆ ಮುಗಿಸ್ಕೊಂಡು ನಾವು ಹೋಗ್ತಾ ಇದ್ವಿ. ಅದೊಂದು ಖುಷಿ ನಮ್ಗೆ. ಅವಾಗ ಜಾತ್ರೆ ಅಂದರೆ ಕಮಲಶಿಲೆ ಜಾತ್ರೆ.
ಬಿಟ್ಟರೆ ಕಂಬಳ ನಡೀತಾ ಇತ್ತು ಅಷ್ಟೇ. ಜಾತ್ರೆ ಅಂದರೆ ಅಷ್ಟೇ ಗೊತ್ತು. ನಾವು ಬೇರೆ ಊರು ಜಾತ್ರೆಗಳಿಗೆ ಹೋದವರೇ ಎಲ್ಲ ನಮ್ಗೆ ಗೊತ್ತೇ ಇಲ್ಲ. ಇವಾಗ ನಾವೆಲ್ಲ ಕಡೆ ಜಾತ್ರೆ, ಅದು ಇಲ್ಲಿ ಮಂಗಳೂರಲ್ಲಿ ತುಂಬ ಜಾತ್ರೆಗೆಲ್ಲ ಹೋಗ್ತೀವಿ. ಆದರೆ ಆದ್ದರಿಂದ ಒಂಥರ ಜಾತ್ರೆ ಅಂದರೆ ಅಷ್ಟೊಂದು ಏನು ಇಂಪಾರ್ಟೆನ್ಸ್ ಕೊಡಲ್ಲ ನಾವು, ಯಾಕಂದರೆ ತುಂಬ ಜಾತ್ರೆಗೆಲ್ಲ ಹೋಗ್ತೀವಲ್ಲ. ಹಾಗಾಗಿ ಮೊದಲಾಗಿದ್ದರೆ ನಾವು ಇದೇ ಎರಡು ಜ ಜಾತ್ರೆಗಳು ನೋಡೋದು. ಹಾಗಾಗಿ ಅವಾಗ ವರ್ಷಕ್ಕೊಂದು ಜಾತ್ರೆ ಬಂತಂದರೆ ಭಾರಿ ಖುಷಿ. ಮೊದಲೇ ದುಡ್ಡೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದು ನಾವು ಕಮಲಶಿಲೆ ಜಾತ್ರೆ ಹೋಗ್ಬೇಕಂತ. ಹಾಗೆ ಮೊನ್ನೆ ನಾನು ಎಂಗೇಜ್ಮೆಂಟ್ ವಿಡಿಯೋ ಹಾಕಿದ್ದೆ. ಸೊ ಹಾಗಾಗಿ ಈ ವಿಡಿಯೋ ಬಾಕಿ ಇತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪ ನಾನು ಚಿಕ್ಕಪ್ಪನ ಮೇಲೆ ಕ್ಯಾಪ್ಚರ್ ಮಾಡಿದ್ದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿ ಹಾಕ್ತಾಯಿದ್ದೀನಿ.
ನಿನ್ನೆ ಫಂಕ್ಷನಿಗೆ ಹೋಗಿ ಬಂದವರು ವಿಡಿಯೋ ಮಾಡೋಕ್ಕಾಗಿಲ್ಲ ಜಾಸ್ತಿ. ಇವಾಗ ಚಿಕ್ಕಪ್ಪನ ಮನೆ ತೋಟ ನೋಡುವಂತ ಕೆಳಗೆ ಬಂದಿದ್ದೀವಿ. ನಿಮಗೂ ತೋರಿಸ್ತೀನಿ ತೋಟ ಎಲ್ಲ ಹೇಗಿದೆ ಅಂತ ಹೇಳಿ, ಓಕೆನಾ? ಇವತ್ತು ನಾವು ಮಧ್ಯಾಹ್ನ ಊಟ ಎಲ್ಲ ಮಾಡಿ ಹೊರಡುದು. ಚಿಕನ್ ಸಾರೆಲ್ಲ ಅಮ್ಮ ಆವಾಗಲೇ ಮಾಡಿ ಆಯಿತು. ಮಧ್ಯಾಹ್ನ ಮನೆಗೆ ಹೋಗುದು. ಇವಾಗ ತೋಟ ನೋಡೋಣ ಅಂತ ಬಂದೆ.
ಹಾಗೆ ನಾವು ಎಂಗೇಜ್ಮೆಂಟಿಗೆ ಬಂದಿದ್ದೆಲ್ಲ, ಹಾಗೆ ನೆಕ್ಸ್ಟ್ ಡೇ ನಾವು ಇಲ್ಲೇ ಇದ್ವಿ. ಚಿಕ್ಕಪ್ಪ ಚಿಕನ್ ಎಲ್ಲ ತಂದಿದ್ದರು. ಹಾಗೆ ಅಮ್ಮ ಸಾರು ಮಾಡ್ತಾಯಿದ್ರು. ಅಮ್ಮ ಮತ್ತು ನಮ್ಮ ಅಪ್ಪನ ತಂಗಿ ಇದ್ದಾರಲ್ಲ ಅವರು. ಹಾಗೆ ಅಡುಗೆ ಎಲ್ಲ ಮಾಡಿ ಮಧ್ಯಾಹ್ನ ಹೋಗುದಂತ ಇದ್ವಿ. ಹಾಗೆ ತೋಟ ಎಲ್ಲ ಒಂದು ರೌಂಡು ಹೊಡ್ಕೊಂಡು ಹೋಗೋಣ, ನೋಡ್ಕೊಂಡು ಹೋಗೋಣ. ನನ್ನ ಮೊನ್ನೆ ಮನೆ ಹೋಗ್ಲಿಕ್ಕೆ ಬಂದಾಗ ಎಲ್ಲ ಕಡೆ ನೋಡೋಕ್ಕಾಗಿರಲಿಲ್ಲ. ನನಗೆ ಈ ತೋಟ ಗದ್ದೆ ಎಲ್ಲ ನೋಡೋದಂದರೆ ಭಾರಿ ಖುಷಿ. ಅದಕ್ಕೆ ತೋಟ ನೋಡುವ ಅಂತ ಕೆಳಗಡೆ ಬಂದ್ವಿ. ನೋಡ್ತಾ ಇರ್ಬೋದು, ಇದು ನಮ್ಮ ಚಿಕ್ಕಪ್ಪನ ಮನೆ ತೋಟ. ಅಂದರೆ ನನ್ನ ಅಪ್ಪನ ತಮ್ಮ ಇವರು, ಚಿಕ್ಕವರು. ಹಾಗೆ ನನ್ನ ಅತ್ತೆ ಮಗಳು ಇಬ್ಬರು, ಹಾಗೆ ಅವ್ರ ಮಕ್ಕಳು ಎಲ್ಲ ಬಂದಿದ್ದರು. ಇಲ್ಲಿ ನೋಡಿ ಗೋಡಂಬಿ ಹಣ್ಣು ಎಲ್ಲ ಬಿದ್ದು ಬಿದ್ದು ಹೋಗಿದೆ, ತೆಗಿಯೋರೇ ಇಲ್ಲ. ಹಾಗಾಗಿ ಅಕ್ಕ ಅದನ್ನೆಲ್ಲ ತೆಗಿತಾ ಇದ್ದಾಳೆ. ಹಾಗೆ ಗದ್ದೆ ಹತ್ರ ಬಂದ್ವಿ. ಫಸ್ಟಲ್ಲಿ ತೋಟ ಸಿಗ್ತದೆ, ಮಿಡಲಲ್ಲಿ ಗದ್ದೆ ಸಿಗ್ತದೆ ಇವ್ರ ಮನೆದು. ಹಾಗೆ ನೋಡ್ತಾ ಇರ್ಬೋದು ನೋಡಿ, ಇಷ್ಟು ಗದ್ದೆಯನ್ನು ಅವ್ರು ಮಾಡ್ತಾರೆ. ಆ ಕೆಳಗಡೆ ತೋಟ ಕಾಣ್ತಾ ಇದೆಯಲ್ಲ, ಅದು ಕೂಡ ಅವರದ್ದೇ. ಹಾಗೆ ಅಲ್ಲಿ ದೇವಸ್ಥಾನ, ನಾಗ ದೇವಸ್ಥಾನ, ಹಾಗೆ ಯಕ್ಷಿ ದೇವಸ್ಥಾನ ಕೂಡ ಉಂಟು. ಇದು ಮೇಲ್ಗಡೆ ತೋಟ. ಹಾಗೆ ಇಲ್ಲಿ ಬಂದು ದೇವರಿಗೆಲ್ಲ ಕೈ ಮುಗಿದು ಇಲ್ಲೆಲ್ಲ ನೋಡಿಕೊಂಡು ಹೊರಟ್ವಿ. ತುಂಬ ಬಿಸಿಲಿತ್ತು ನಾವು ಬರುವಾಗ, ಹಾಗಾಗಿ ನಾವು ಬೇಗ ಬೇಗ ಆ ಕಡೆ ಹೊರಟ್ವಿ. ಇವತ್ತು ಮಧ್ಯಾಹ್ನ ಎಲ್ಲರೂ ಊರಿಗೆ ಹೋಗೋದು. ಅಮ್ಮ ಎರಡು ದಿವಸ ಇರು ಅಂತ ಹೇಳ್ತಾ ಇದ್ದಾರೆ ನನಗೆ, ನೋಡಬೇಕು. ಇರುವುದಾದರೆ ನಾನೊಂದು ಎರಡು ದಿವಸ ಇದ್ದು ಬರ್ತೀನಿ. ಅಮ್ಮ ಹೋಗ್ತಾರೆ ಮನೆಗೆ, ನಾನೊಂದು ಎರಡು ದಿವಸ ಇದ್ದು ಬರೋದಂತ. ಇಲ್ಲಿ ನೋಡಿ ಕೆಳಗಿನ ಗದ್ದೆ. ಇಲ್ಲೆಲ್ಲ ನಾನು ಚಿಕ್ಕವಳಿರ್ಬೇಕಾದ್ರೆ ಬಂದು ಆಟ ಆಡ್ತಾ ಇದ್ದೆ ಜಾಸ್ತಿ.
ನಾನೊಂದು ನಾಲ್ಕನೇ ಕ್ಲಾಸು ಐದನೇ ಕ್ಲಾಸಿಗೆ ಹೋಗುವಾಗಲೇ ನಾನು ಇಲ್ಲಿಗೆ ಬರ್ತಾ ಇದ್ದೆ ಇವ್ರ ಮನೆಗೆ, ರಜೆ ಸಿಕ್ಕಿದಾಗಲ್ಲ ಅಜ್ಜಿ ಜೊತೆ. ಇಲ್ಲಿ ನಾನು ತುಂಬ ಮೆಮೊರೀಸ್ ಇದೆ, ತುಂಬ ಆಟ ಆಡ್ತಿದ್ದೆ. ಹಾಗೆ ತುಂಬಾ ಇಲ್ಲಿ ಇವರದ್ದು ಕೆಳಗಡೆ ಮನೆ ಇತ್ತು, ಈಗ ಮೇಲ್ಗಡೆ ಮಾಡಿದ್ದಾರೆ. ಇಲ್ಲಿ ಎಲ್ಲ ತುಂಬ ಮಕ್ಕಳ ಜೊತೆ ಆಟ ಆಡೋದು, ತುಂಬ ತಿರುಗಾಡಿದ್ದೀನಿ. ಇದೆಲ್ಲ ಒಂದು ನನಗೆ ಸ್ವೀಟ್ ಮೆಮೊರೀಸ್ ಅಂತ ಹೇಳ್ಬೋದು. ತುಂಬ ಟೈಮ್ ಆಯಿತು, ಒಂದು ಹತ್ತು ವರ್ಷ ಆದಮೇಲೆ ನಾನು ಇಲ್ಲಿಗೆ ಬಂದಿದ್ದೀನಿ. ಮದುವೆಗಿಂತ ಮುಂಚೆ ನಾನೊಂದು ಮದುವೆ ರಿಸೆಪ್ಷನಿನ ಫಂಕ್ಷನಿಗೆ ಬಂದಿದ್ದೆ. ಅದಾದಮೇಲೆ ಇವಾಗಲೇ ನನ್ನ ಮದುವೆ ಆದಮೇಲೆ ಇಲ್ಲಿಗೆ ಬರ್ತಾ ಇರೋದು ನಾನು. ತುಂಬ ಟೈಮ್ ಆಯಿತು ನಾನು ಬರ್ದೇನೆ. ಹಾಗೆ ಎಲ್ಲ ಕಡೆ ಒಂದು ಕಡೆ ನೋಡ್ತಾ ಇದ್ದೀನಿ. ಹಾಗೆ ಮನೆಗೆ ಬರುವಾಗ ಚಿಕನ್ ಸಾರೆಲ್ಲ ರೆಡಿಯಾಗಿತ್ತಲ್ಲ, ಇವಾಗ ಅನ್ನ ಅಮ್ಮ ಹಾಕ್ತಾ ಇದ್ದಾರೆ. ಹಾಗೆ ಚಿಕನ್ ಸಾರು ಕೂಡ ಹಾಕಿದ್ರು, ಊಟ ಮಾಡೋದಿನ್ನು. ಅಮ್ಮನವರೆಲ್ಲ ಅವತ್ತೇ ಹೋಗಿದ್ದರು ಮನೆಗೆ. ನಾನೊಂದು ಎರಡು ಮೂರು ದಿವಸ ಇಲ್ಲಿ ಉಳ್ಕೊಂಡಿದ್ದೆ, ಯಾಕಂದರೆ ಚಿಕ್ಕಮ್ಮ ಎಲ್ಲರೂ ಹೋಗಿಬಿಟ್ರೆ ಚಿಕ್ಕಮ್ಮಂಗೆ ಬೇಜಾರಾಗುತ್ತಲ್ವ, ಹಾಗೆ ಎರಡು ದಿವಸ ಅಲ್ಲೇ ಉಳ್ಕೊಳ್ಳೋಣ ಅಂತ ಉಳ್ಕೊಂಡಿದ್ದೆ. ಹಾಗೆ ಅದಾದಮೇಲೆ ನಾವು ನಾನು ಬರೋ ದಿವಸ ಚಿಕ್ಕಮ್ಮನೊಂದು ಹರಕೆ ಇತ್ತಂತೆ ಇಲ್ಲಿ ಸಿದ್ಧಿವಿನಾಯಕ ದೇವಸ್ಥಾನ ಕಾರಣಗಿರಿ ಅಂತ ಹೇಳಿ, ಅಲ್ಲಿ ಒಂದು ಪ್ರಸಿದ್ಧವಾದ ದೇವಸ್ಥಾನ ಇದೆ, ಅಲ್ಲಿ ಬಂದಿದ್ದೀವಿ, ಅಲ್ಲಿ ಹರಕೆ ತೀರ್ಸೋದಕ್ಕಂತ. ಸೊ ಹಾಗಾಗಿ ಅಲ್ಲಿ ಗಣಹೋಮ ಎಲ್ಲ ನಡೀತಾ ಇತ್ತು, ಪೂಜೆ ಎಲ್ಲ ಇತ್ತು, ದೇವಸ್ಥಾನ ಎಲ್ಲ ಹೊಸ್ದಾಗಿ ಇದು ಮಾಡಿದ್ರಂತೆ. ನೋಡ್ತಾ ಇರ್ಬೋದು. ಇದೇ ದೇವಸ್ಥಾನ ರೋಡ್ ಸೈಡಲ್ಲೇ ಬರುತ್ತೆ, ನೀವು ಹೊಸನಗರ ಶಿವಮೊಗ್ಗ ಹೋಗೋ ರೂಟಲ್ಲಿ ಸಿಗುತ್ತೆ ಇದು. ತುಂಬ ಪವರ್ಫುಲ್ ದೇವರು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೊಸದಾಗಿ ದೇವಸ್ಥಾನ. ಹಾಗೆ ಚಿಕ್ಕಮ್ಮ ಎಲ್ಲ ಊಟಕ್ಕೆ ಹೋಗಿದ್ದರು, ಹಾಗೆ ನಾನು ನಮ್ಮದು ಊಟ ಆಗಿತ್ತು. ಹಾಗೆ ಹೊರಗಡೆ ದೇವಸ್ಥಾನ ಎಲ್ಲ ನೋಡ್ತಾ ವೀಡಿಯೋ ಮಾಡ್ತಾ ಇದ್ದೆ, ನಿಮಗೂ ತೋರಿಸೋಣ ಅಂತ ಸಣ್ಣ ಸಣ್ಣ ಕ್ಲಿಪ್ಪನ್ನು ನಾನು ಮಧ್ಯೆ ಮಧ್ಯೆ ಆ್ಯಡ್ ಮಾಡಿದ್ದೀನಿ. ತುಂಬ ಲಾಂಗ್ ವೀಡಿಯೋ ಅಥವಾ ಡೈಲಿ ವ್ಲಾಗ್ ಮಾಡೋಕ್ಕಾಗಿಲ್ಲ, ನನಗೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಯಾರಾದರೂ ಈ ರೂಟಲ್ಲಿ ಹೋದರೆ ಈ ದೇವಸ್ಥಾನಕ್ಕೆ ಬನ್ನಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಒಂದು ಕತೆ ಕೂಡ ಉಂಟು ಈ ದೇವಸ್ಥಾನಕ್ಕೆ. ಹಳೆ ಕಾಲದಲ್ಲಿ ಏನಾಯಿತು ಅನ್ನೋದ್ರ ಬಗ್ಗೆ ಅಲ್ಲಿ ಬೋರ್ಡಲ್ಲೆಲ್ಲ ಬರ್ತಿದ್ರು, ಏನು ಈ ಕತೆ, ದೇವಸ್ಥಾನ ಹುಟ್ಕೊಂಡಿದ್ದು ಹೇಗೆ ಅಂತ. ಇಲ್ಲಿ ಒಳಗೊಂದು ಕಲ್ಲು ಸಹ ಉಂಟು, ಆ ಕಲ್ಲನ್ನು ತೆಗಿಲಿಕ್ಕೆ ಹೋದಾಗ ಅದು ತೆಗಿಲಿಕ್ಕೆ ಆಗಿಲ್ಲ ಅಂತೆ. ಅದು ಕಲ್ಲು ತೆಗೆದಾಗ ಅದರ ರಕ್ತ ಬಂತಂತೆ ನೋಡಿ. ಆ ಕಲ್ಲು ಕೂಡ ಅಲ್ಲೇ ಉಂಟು, ದೇವಸ್ಥಾನದ ಒಳಗೆ ಉಂಟು, ಅದನ್ನು ತೆಗಿಲೇ ಇಲ್ಲ. ಈ ವಿಡಿಯೋದಲ್ಲೇ ನಾನು ನಿಮಗೆ ತೋರಿಸ್ತೀನಿ ಆ ಕಲ್ಲು. ಇವತ್ತೇ ನಾವು ಮನೆಗೆ ಹೋಗಿ ಊರಿಗೆ ಹೊರಡಬೇಕು. ಹಾಗೆ ನಾಳೆ ನನ್ನ ಚಿಕ್ಕಮ್ಮನ ಮಗಳ ಹುಡುಗ ನೋಡೋಕ್ಕೆ ಬರೋದು. ಚಿಕ್ಕಮ್ಮ ಒಂದು ಎರಡು ಮೂರು ಸತಿ ಕಾಲ್ ಮಾಡಿದ್ದಾರೆ, ಹಾಗಾಗಿ ನಾನು ಹೋಗಲೇಬೇಕು. ಹಾಗಾಗಿ ಸಣ್ಣ ಪುಟ್ಟ ಮಿಡಲಲ್ಲಿ ನಾನು ವೀಡಿಯೋನ ಮಾಡಿ ಹಾಕಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇನ್ಮೇಲೆ ನಂದು ಡೈಲಿ ರೊಟೀನ್ ಏನಿದೆ ಅದು ವ್ಲಾಗ್ ಬರ್ತದೆ. ಡೈಲಿ ವ್ಲಾಗ್ ಹಾಕೋ ಪ್ಲ್ಯಾನ್ ಮಾಡಿದ್ದೀನಿ, ಯಾಕಂದರೆ ಸುಮ್ ತುಂಬ ದಿವಸ ನಾನು ವೀಡಿಯೋಸ್ ಹಾಕಿಲ್ಲಲ್ಲ. ಸೊ ಹಾಗಾಗಿ ಪ್ರಯತ್ನ ಪಡ್ತೀನಿ, ನನ್ನ ಹತ್ರ ಆಗುತ್ತೋ ಗೊತ್ತಿಲ್ಲ, ಅಂತೂ ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ ವೀಡಿಯೋ ಹಾಕೋಕ್ಕೆ. ನೀವು ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ, ಜಾಸ್ತಿ ಜಾಸ್ತಿ ಲೈಕ್ ಮಾಡಿ. ಹಾಗೆ ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ನನಗೆ. ನೋಡಿ, ಇದೇ ಕಲ್ಲು ದೇವಸ್ಥಾನದೊಳಗಿರೋದು ನೋಡಿ. ಈ ಕಲ್ಲನ್ನೇ ತೆಗಿಯೋಕ್ಕಾಗಿಲ್ಲ ಅಂತೆ, ತೆಗ್ದಾಗ ಅದರಲ್ಲಿ ರಕ್ತ ಬಂತಂತೆ ಅಂತ ಅಂದಾಗ ನೋಡಿ ದೇವರಲ್ಲಿ ಎಷ್ಟು ಮಹಿಮೆ ಇರ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ನಾನು ಊರಿಗೆ ಬಂದವಳು ನೆಕ್ಸ್ಟ್ ಡೇ ನನ್ನ ತಂಗಿ ಮದುವೆ ಆಗೋ ಹುಡುಗನ ಮನೆಗೆ, ನೆಂಟರ ಮನೆಗೆ ಹೋಗ್ತಾ ಇದ್ದೀವಿ, ನಾನು ಮಾಯಿ ಎಲ್ಲ.